Hello my beautiful viewers, welcome back to my channel. ಇವತ್ತು ಭೀಮನ ಅಮಾವಾಸ್ಯೆ, ಶ್ರಾವಣ ಮಾಸ ಕೂಡ ಶುರು ಆಗ್ತಾ ಇದೆ. ಶ್ರಾವಣ ಮಾಸ ಅಂತ ಅಂದರೆ ಎಸ್ಪೆಷಲಿ ನಮ್ಮ ಹಿಂದೂಗಳಿಗೆ ಇದೊಂದು ವಿಶೇಷವಾಗಿರುವಂಥ ಮಾಸ. ಈ ಒಂದು ಶ್ರಾವಣ ಮಾಸದಲ್ಲಿ ಎಲ್ಲರೂ ಕೂಡ ಪೂಜೆ ಪುನಸ್ಕಾರ, ವ್ರತಗಳು, ಆಮೇಲೆ ಉಪವಾಸ ಇರೋದು ಎಲ್ಲನೂ ಮಾಡ್ತಾ ಇರ್ತೀವಿ. ಇದೊಂದು ಮಾಸನ ನಮ್ಮ ಹಿಂದೂಗಳು ತುಂಬಾ ಅಚ್ಚುಕಟ್ಟಾಗಿ ನಾವು ಪಾಲಿಸ್ಕೊಂಡು ಬರ್ತೀವಿ. ಸೊ ಇವತ್ತು ಶ್ರಾವಣ ಮಾಸ ಮತ್ತು ಅಮಾವಾಸ್ಯೆ ಇರೋದ್ರಿಂದ ನಾನು ಬೇಗ ಎದ್ದು ಪೂಜೆನ ಮಾಡ್ಕೋತಾ ಇದ್ದೀನಿ. ಪೂಜೆನ ಮಾಡ್ಕೋಬೇಕು ಅಂತ ಹೇಳಿ ಕೆಳಗಡೆ ಹೂವು ಮತ್ತು ಪತ್ರಿನ ತಗೊಂಡು ಬರಬೇಕು ಅಂತ ಬಂದಿದ್ದೀನಿ.
ಸೊ ಎಲೆ ಬಂದ್ಬಿಟ್ಟು ಇದನ್ನ ಕಾಡು ಬಸಳೆ ಸೊಪ್ಪು ಅಂತ ಕರೀತಾರೆ. ಬಸಳೆ ಸೊಪ್ಪು ಬೇರೆ, ಇದು ಕಾಡು ಬಸಳೆ ಸೊಪ್ಪು. ಇದನ್ನ ತಿನ್ನೋದ್ರಿಂದ ಕಿಡ್ನಿ ಸ್ಟೋನು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಸಾಕಷ್ಟು ಹಲವಾರು ಇನ್ನೂ ಸಾಕಷ್ಟು ಬೆನಿಫಿಟ್ಸ್ ಕೂಡ ಇದೆ ಇದನ್ನು ತಿನ್ನೋದ್ರಿಂದ. ಒಂದೆರಡು ಎಲೆನ ಕಿತ್ಕೊಂಡು ಬಂದೆ. ಸೊ ಇಲ್ಲಿ ನಾನು ಬರ್ತಾ ಇರೋದು ಏನಕ್ಕೆ ಅಂತ ಅಂದರೆ, ಇಲ್ಲಿ ಒಂದು ಪುಟ್ಟದಾಗಿರುವಂಥ ಬಿಲ್ವ ಪತ್ರೆ ಗಿಡ ಇದೆ. ಸೊ ನಾನು ಇಷ್ಟು ದಿನ ನೋಡಿರಲಿಲ್ಲ, ಒಂದು ವರ್ಷ ಆಯಿತು ನಾವಿಲ್ಲಿ ಬಂದು, ಆದರೂ ಕೂಡ ಇದು ನನ್ನ ಕಣ್ಣಿಗೆ ಬಿದ್ದಿರಲಿಲ್ಲ. ಸಾಕಷ್ಟು ಎಷ್ಟೋ ದಿನ ನಾನು ದೇವ್ರಿಗೆ ಪೂಜೆ ಪತ್ರೆ ಏನೂ ಇಲ್ಲದೇ ಪೂಜೆನ ಮಾಡಿದ್ದೀನಿ. ನಿಮ್ಗೆ ಗೊತ್ತೇ ಇದೆ, ನಮ್ಮ ಮನೆ ಹತ್ರ ಯಾವುದೇ ರೀತಿ ಹೂವಿನ ಗಿಡಗಳಿಲ್ಲ. ಮತ್ತು ಓನರ್ ಕೂಡ ಬೇರೆ ಯಾವುದಾದ್ರೂ ಹೂವಿನ ಗಿಡಗಳನ್ನ ಪಾಟ್ಗಳೆಲ್ಲ ಇಟ್ಟರೆ ಕೆಳಗಡೆ ಟೈಲ್ಸು ಹಾಳಾಗುತ್ತೆ, ಇಡಬೇಡಿ ಅಂತ ಹೇಳಿದ್ದಾರೆ. ತುಂಬಾ ಸ್ಟ್ರಿಕ್ಟ್ ನಮ್ಮ ಓನರು. ಸೊ ಹಾಗಾಗಿ ನಾನು ಯಾವುದೋ ಇಡೋಕ್ಕೆ ಹೋಗಿಲ್ಲ, ಹೂಗಳೆಲ್ಲ ಬೆಳ್ಸೋಕ್ಕೆ ಹೋಗಿಲ್ಲ. ಸೊ ಮೊನ್ನೆ ನಾನು ಕಸನ ಚೆಲ್ಲಬೇಕಾದ್ರೆ ಒಂದು ಸ್ವಲ್ಪ ಕಸ ಚೆಲ್ಲೋ ಜಾಗ ಬಿಟ್ಟು ಒಂದು ಸ್ವಲ್ಪ ಮುಂದ್ಗಡೆ ಈ ಗಿಡ ನನಗೆ ಕಾಣಿಸ್ತು. ಅದನ್ನ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು ನನಗೆ. ಅಯ್ಯೋ ದೇವ್ರೆ, ಇಷ್ಟು ದಿನ ನಾನು ಏನು ಪತ್ರಿ ಹೂವು ಇಲ್ದೇ ಪೂಜೆ ಮಾಡ್ತಾ ಇದ್ನಲ್ಲ, ಇವಾಗ ಅದು ಸಿಕ್ತು ಅಂತ ಹೇಳಿ ಖುಷಿ ಆಯಿತು. ಅದರಲ್ಲೂ ಶ್ರಾವಣ ಮಾಸ ಕೂಡ ಬಂತು. ಅದೇ ಟೈಮ್ನಲ್ಲಿ ನನಗೆ ಪತ್ರೆ ಗಿಡನೂ ಕೂಡ ದರ್ಶನ ಕೊಡ್ತು. ತುಂಬಾ ಒಳ್ಳೆಯದು, ತುಂಬಾ ಅದೃಷ್ಟ ಅಂತ ನಾನು ಅಂದ್ಕೊಂಡೆ. ಸೊ ಇವಾಗ ಪತ್ರಿನ ಕಿತ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ. ಇದು ನನ್ನ ಕಣ್ಣಿಗೆ ಬಿದ್ದು ಒಂದು 7-8 ದಿನ ಆಯಿತು. ನಾನಲ್ಲಿ ಯಾರಿಗೂ ಹೇಳಿಲ್ಲ. ನಾವು ಇರೋ ಜಾಗದಲ್ಲಿ ಬಂದ್ಬಿಟ್ಟು 3 ಮನೆಗಳು, ಮೇಲ್ಗಡೆ ನಾವು 2 ಬಾಡಿಗೆ ಮನೆ, ಕೆಳಗಡೆ ಓನರ್ ಇರೋದು. ನಾನು ಯಾರಿಗೂ ಇನ್ನೂ ಹೇಳಿಲ್ಲ, ಹೇಳ್ತೀನಿ ಅವರಿಗೂ ಕೂಡ, ಪಾಪ ತಗೊಂಡೋಗಿ ದೇವ್ರಿಗೆಲ್ಲ ಅವರು ಮುಡಿಸ್ಲಿ. ಸೊ ಇವಾಗ ತಗೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಎದುರುಗಡೆ ಕಾಣ್ತಾ ಇರೋದು ಮನೆ, ಆ ಕಡೆ ಬಿಟ್ಟು ಸ್ವಲ್ಪ ದೂರದಲ್ಲಿದೆ ಈ ಪತ್ರೆ ಗಿಡ. ಇದನ್ನು ಹೊರತುಪಡಿಸಿ ಇನ್ನೂ ಒಂದು ಪತ್ರೆ ಗಿಡ ಇದೆ. ಸೊ ಅದನ್ನು ನಾನು ಇವಾಗ ಒಂದು ತಿಂಗಳ ಮುಂಚೆನೇ ನೋಡಿದ್ದೀನಿ. ಬಟ್ ಅದು ತುಂಬ ಒಳಗಡೆ ಇದೆ, ಅಲ್ಲಿ ಗಿಡ ಗಂಟೆ ಎಲ್ಲ ಇದೆ, ಒಳಗಡೆ ಹೋಗೋದಕ್ಕೆ ಭಯ ಆಗುತ್ತೆ. ಸೊ ಕಿತ್ಕೊಂಡು ಬಂದು ಇವಾಗ ಪೂಜೆನ ಮಾಡ್ಕೋತಾ ಇದ್ದೀನಿ. ಈಗಾಗಲೇ ಆಲ್ರೆಡಿ ಅರ್ಧ ಪೂಜೆ ಆಗಿದೆ. ಹೂವು ಮುಡಿಸಿ ಆಮೇಲೆ ಕರ್ಪೂರ ಬೆಳಗಿ ದೇವ್ರ ಮುಂದೆ ನೈವೇದ್ಯ ಇಟ್ಟರೆ ಆಯಿತು. ಸೊ ನಾನು ಮೊನ್ನೆ ಮಾರ್ಕೆಟಲ್ಲಿ ಸ್ವಲ್ಪ ಹೂವನ್ನು ತೊಗೊಂಡು ಬಂದಿದ್ದೆ. ಪತ್ರಿ ಗಿಡನ ನೋಡಿದ್ದೆ ಅಲ್ವಾ, ಸೊ ನೆನಪಾಯಿತು ಪತ್ರಿನ ಕಿತ್ಕೊಂಬರೋದಕ್ಕೆ ಕೆಳಗಡೆ ಹೋಗಿದ್ದೆ ನಾನು. ಅದರಲ್ಲೂ ನಾನು ಇವಾಗ ಇದನ್ನು ಪತ್ರಿ ಗಿಡ ನೋಡಿದಾಗಿಂದನೂ ಸಾಯಂಕಾಲನೇ ಕಿತ್ಕೊಂಡು ಬಂದು ಇಡ್ತಾ ಇದ್ದೆ. ಬಟ್ ನಿನ್ನೆ ರಾತ್ರಿ ಸಾಯಂಕಾಲ ತುಂಬಾ ಮಳೆ ಇರೋದ್ರಿಂದ ನಾನು ಇವಾಗ ತಾನೇ ಹೋಗಿ ಕಿತ್ಕೊಂಡು ಬಂದೆ. ಮತ್ತು ಈ ಎಲೆನ ಆಮೇಲೆ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ತಿಂದು ಬಿಸಿನೀರನ್ನ ಕುಡಿತೀನಿ. ದಿನ ಏನು ತಿನ್ನೋದಿಲ್ಲ, ರೆಗ್ಯುಲರಾಗಿ ತಿನ್ನಬೇಕು ಅಂತ ಏನಿಲ್ಲ. ಯಾಕಂದರೆ ನನಗೆ ಕಿಡ್ನಿ ಸ್ಟೋನ್ ಏನೂ ಇಲ್ಲ, ಸ್ವಲ್ಪ ದಪ್ಪ ಇದ್ದೀನಲ್ವ, ಸೊ ಅದಕ್ಕೋಸ್ಕರ ಸ್ವಲ್ಪ ತಗೋತಾ ಇರ್ತೀನಿ. ಇದರಿಂದ ಬೊಜ್ಜು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ನಾನು ಸರ್ಚ್ ಮಾಡಿ ನೋಡಿದಾಗ ನನಗೆ ಸಿಕ್ತು ಅದೊಂದು ಮಾಹಿತಿ. ಸೊ ಹಂಗಾಗಿ ಇವಾಗ ತಾನೇ ತಿಂತಾಯಿದ್ದೀನಿ, ಒಂದು ವಾರ ಆಗ್ತಾ ಬಂತು. ಇದನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ ತಿಂದು ಸ್ವಲ್ಪ ಬಿಸಿ ನೀರನ್ನ ಕುಡಿತಾ ಇರ್ತೀನಿ. ಸೊ ಪೂಜೆ ಮಾಡ್ತಾ ಮಾಡ್ತಾನೆ ಪತ್ರಿ ಹೂವು ಎಲ್ಲ ಕಿತ್ಕೊಂಡು ಬಂದೆ. ಕಿತ್ಕೊಂಡು ಬಂದು ದೇವ್ರಿಗೆ ಪತ್ರಿ ಹೂವು ಎಲ್ಲ ಮುಡಿಸಿ ತುಪ್ಪದ ದೀಪ ಹಚ್ಚಿದೆ. ನನ್ನ ಹಸ್ಬೆಂಡು ಆವಾಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ಧೂಪನ ಬೆಳಗ್ತಾ ಇದ್ದಾರೆ, ಧೂಪಾರಾಧನೆನ ಮಾಡ್ತಾ ಇದ್ದಾರೆ. ಸೊ ಶ್ರಾವಣ ಮಾಸದ ವಿಶೇಷ ಅಂತಂದ್ರೇ ಪೂಜೆನೇ. ಎಲ್ಲರ ಮನೆಯಲ್ಲೂ ಬೇಗ ಪೂಜೆ ಮಾಡ್ತಾ ಇರ್ತಾರೆ. ಇವಾಗ ನಾನು ಕೂಡ ಅಷ್ಟೇ ರೆಗ್ಯುಲರ್ ಆಗಿ ನೆಲ ಒರೆಸೋದು, ರೆಗ್ಯುಲರ್ ಆಗಿ ಮಡಿಯಿಂದ ಬೇಗನೆ ಪೂಜೆ ಮಾಡ್ತಾ ಇರ್ತೀನಿ. ಮತ್ತು ಶ್ರಾವಣ ಮಾಸದ ವಿಶೇಷತೆ ಏನಾದರೂ ನಾವು ನೋಡೋಕ್ಕೋದ್ರೆ ಸಮುದ್ರ ಮಂಥನದ ಕತೆ ಕೂಡ ಇಲ್ಲಿ ಬರುತ್ತೆ. ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ಬಟ್ ಗೊತ್ತಿರೋದಿಷ್ಟೇ, ಆ ಪೂಜೆಗೆ ಅಂತಾನೆ ವಿಶೇಷವಾಗಿರುವಂಥ ಮಾಸ ಇದು. ಇವಾಗ ಎಲ್ಲ ವ್ರತಗಳು, ಪೂಜೆಗಳು, ಆಮೇಲೆ ಅನುಷ್ಠಾನಗಳು ಇವಾಗ ಶ್ರಾವಣ ಮಾಸದಲ್ಲಿನೇ ಜಾಸ್ತಿ ನೆರವೇರೋದು. ನಮ್ಮ ಹೆಣ್ಮಕ್ಳಿಗಂತೂ ಈ ಶ್ರಾವಣ ಮಾಸ ಅಂದರೆ ಅಷ್ಟೊಂದು ವಿಶೇಷ. ಆ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ಗೌರಿ ಗಣೇಶ ಹಬ್ಬ, ಈ ರೀತಿ ಎಲ್ಲನೂ ಬರ್ತಾ ಇರುತ್ತವೆ. ಸೊ ಇವತ್ತು ಶ್ರಾವಣ ಮಾಸ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನ ಮುಗಿಸ್ಕೊಂಡು ಪೂಜೆನ ಮುಗಿಸ್ಕೊಂಡು ಆದಮೇಲೆ ಇವಾಗ ನಾವು ಮನೆಯವ್ರು ಎಲ್ಲರೂ ಸೇರಿಕೊಂಡು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ವಿ. ಇವಾಗ ಇವತ್ತು ಎಲ್ಲರೂ ಕೂಡ ಸಾಕಷ್ಟು ಜನ ಮನೆ ದೇವ್ರ ದರ್ಶನನ ಮಾಡ್ತಾ ಇರ್ತಾರೆ. ಮತ್ತು ಅದೇ ರೀತಿ ಸಾಕಷ್ಟು ಸಾಕಷ್ಟು ಜನ ದೇವಸ್ಥಾನಗಳಿಗೆಲ್ಲ ಹೋಗಿ ದೇವರ ದರ್ಶನನ ಮಾಡಿಕೊಂಡು ಬರೋದು, ಮತ್ತು ವ್ರತಗಳನ್ನು ಪೂಜೆಗಳನ್ನೆಲ್ಲನೂ ಮಾಡಿಸ್ತಾ ಇರ್ತಾರೆ, ಅಭಿಷೇಕ ಇದೆಲ್ಲನೂ ಮಾಡಿಸ್ತಾ ಇರ್ತಾರೆ. ನಾವು ಕೂಡ ಅಷ್ಟೇ ಮನೆ ದೇವ್ರಿಗೆ ಹೋಗಬೇಕು ಅಂತ ಹೊರಡ್ತಾ ಇದ್ದೀವಿ. ನಾವು ಮನೆಯವರೆಲ್ಲರೂ ಸೇರ್ಕೊಂಡು ಹೋಗ್ತಾ ಇರೋದ್ರಿಂದ ಬಸ್ಸಲ್ಲಿನೇ ಹೋಗ್ತಾ ಇದ್ದೀವಿ. ಅಂದರೆ ಬೈಕಲ್ಲಿ ಹೋಗೋದಕ್ಕೆ ಅಷ್ಟಾಗಿ ಕಂಫರ್ಟೇಬಲ್ ಆಗಿರೋದಿಲ್ಲ, ಯಾಕೆಂದರೆ ಜಾಸ್ತಿ ಜನ ಆಗ್ತೀವಲ್ವ. ಸೊ ಹಂಗಾಗಿ ಬಸ್ಸಲ್ಲಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನಮ್ಮ ಪುಣ್ಯಕ್ಕೆ ಸ್ವಲ್ಪ ಲಾಸ್ಟ್ ಹಿಂದ್ಗಡೆನಾದರೂ ಸೀಟ್ ನಮಗೆ ಸಿಕ್ತು. ಬಸ್ಸಲ್ಲಿ ಹತ್ತದ ಇದ್ದಂಗೆ ಬಸ್ಸೆಲ್ಲ ಫುಲ್ ರಶ್ ಆಗಿತ್ತು. ಸೊ ಹಂಗಾಗಿ ಹಿಂದ್ಗಡೆ ಲಾಸ್ಟ್ ಸೀಟು ಫುಲ್ ಖಾಲಿಯಾಗಿತ್ತು. ಅಲ್ಲೇ ಎಲ್ಲರೂ ಕೂತ್ಕೊಂಡ್ವಿ. ಬಸ್ಸಲ್ಲಿ ಹತ್ತಿದ್ದಂಗೆ ಮಳೆನೂ ಕೂಡ ಸ್ಟಾರ್ಟ್ ಆಯಿತು. ಮನೆಯಿಂದ ಹೊರಡಬೇಕಾದ್ರೆ ಮಳೆ ಏನೂ ಇರಲಿಲ್ಲ. ಬಸ್ಗೆ ಹತ್ತಿ ಕೂತ್ಮೇಲೆ ಮಳೆ ಸ್ಟಾರ್ಟ್ ಆಯಿತು. ಅದರಲ್ಲೂ ಧಾರವಾಡದಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು ನಾವು ಹೋದಾಗ ನೋಡಿಕೊಂಡಾಗ. ಏಕೆಂದರೆ ಇವಾಗ ಫಸ್ಟ್ ನಾವು ಧಾರವಾಡಕ್ಕೆ ಹೋಗಬೇಕು. ಧಾರವಾಡಿಂದ ಹುಬ್ಳಿ, ಹುಬ್ಳಿಯಿಂದ ನಮ್ಮದು ಹುಬ್ಳಿಯಲ್ಲಿ ಗಂಟಿಕೇರಿ ಬಸವೇಶ್ವರ ನಮ್ಮ ಮನೆ ದೇವರು. ಸೊ ಹಂಗಾಗಿ ಧಾರವಾಡಕ್ಕೆ ಇಳಿದು ಆಮೇಲೆ ಹುಬ್ಳಿ ಬಸ್ ಹತ್ತಿ ನಾವು ಹುಬ್ಳಿಗೆ ಹೋಗಬೇಕು. ಬೆಳಗ್ಗೆ 9, 9:30ಗೆಲ್ಲ ಹುಬ್ಳಿ ಡೈರೆಕ್ಟ್ ಹುಬ್ಳಿ ಬಸ್ ಇತ್ತಂತೆ. ಬಟ್ ಮನೆಯಲ್ಲೇ ಸ್ವಲ್ಪ ಲೇಟ್ ಆಯಿತು ನಮ್ಮದು, ಹಂಗಾಗಿ ನಮಗೆ ಆ ಬಸ್ ಸಿಗಲಿಲ್ಲ. ಆ ಬಸ್ನ ಮಿಸ್ ಮಾಡ್ಕೊಂಡು ಇವಾಗ ಈ ಬಸ್ಗೆ ಬೇರೆ ಬಸ್ಗೆ ಹೋಗ್ತಾ ಇದ್ವಿ. ಸೊ ಧಾರವಾಡಕ್ಕೆ ಹೋಗಿ ಬಸ್ನ ಚೇಂಜ್ ಮಾಡಬೇಕಾಗತ್ತೆ. ಇವಾಗ ಧಾರವಾಡಕ್ಕೆ ಬಸ್ ಬಂದು ರೀಚ್ ಆಯಿತು. ಧಾರವಾಡಲ್ಲಿ ಬಂದಾಗ ಸಿಕ್ಕಾಪಟ್ಟೆ ಮಳೆ ಇತ್ತು. ನಾನು ನಮ್ಮೂರಲ್ಲಿ ಜಾಸ್ತಿ ಮಳೆ ಏನೋ ಅಂದ್ಕೊಂಡೆ, ನಮ್ಮೂರಕ್ಕಿಂತನೂ ಜಾಸ್ತಿ ಮಳೆ ಆಗಿದೆ ಧಾರವಾಡಲ್ಲಿ. ಸೊ ಇಲ್ಲಿ ಧಾರವಾಡಕ್ಕೆ ಬಂದು ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ ಮನೆಯಲ್ಲಿ. ಸೊ ಏನಾದರೂ ಲೈಟಾಗಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಹೋಟೆಲ್ಗೆ ಬಂದಿದ್ವಿ. ಎಲ್ಲರೂ ಲೈಟಾಗಿ ಸ್ವಲ್ಪ ಇಡ್ಲಿನ ತಿಂದ್ಕೊಂಡ್ವಿ. ನಾನು ಅಲ್ಲಿ ಹೋಟೆಲ್ಗೆ ಹೋದಾಗ ಒಂದು ಆ ಹೋಟೆಲ್ ಎಂಟ್ರೆನ್ಸ್ ಡೋರ್ ಮೇಲೆ ಒಂದು ಲೈನ್ನ ಬರ್ದಿದ್ರು. ನನಗೆ ಆ ಲೈನ್ ತುಂಬಾ ಇಷ್ಟ ಆಯಿತು. ಹೇಳ್ತೀನಿ ನಾನು ನಿಮಗೆ ಆ ಲೈನ್ ಏನು ಅಂತ ಓದಿ ಒಂದು ನಿಮಿಷ ಜೂಮ್ ಮಾಡ್ತೀನಿ. ಅಡುಗೆ ಒಂದು ಕಲಾತ್ಮಕ ಕುಸೂರಿ. ಅಡುಗೆ ಕೆಲವು ಪದಾರ್ಥಗಳಿಂದ ಆಗುತ್ತದೆ. ಮಾಡುವವರು ಅದಕ್ಕೆ ಜೀವ ಕೊಡುತ್ತಾರೆ, ತಿಂದು ಆನಂದಿಸುವವರು ಆ ಜೀವಕ್ಕೊಂದು ಅರ್ಥ ಕೊಡುತ್ತಾರೆ. ಸೊ ತುಂಬಾ ಇಷ್ಟ ಆಯಿತು ನನಗೆ ಈ ಲೈನು, ಎಷ್ಟು ಚೆನ್ನಾಗಿ ಬರ್ದಿದ್ರು ಅಂತ ಅಂದರೆ. ಅಯೋಧ್ಯ ಹೋಟೆಲ್ ಹೆಸರು. ಸೊ ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಹುಬ್ಳಿ ಬಸ್ನ ಹತ್ತಿದ್ದೀವಿ. ಧಾರವಾಡದಿಂದ ಹುಬ್ಳಿಗೆ ಹೋಗಬೇಕು. ಸೊ ಧಾರವಾಡದಿಂದ ಹುಬ್ಳಿಗೆ 30 ರುಪೀಸ್ ಚಾರ್ಜ್ ಇದೆ ಬಸ್ಸಲ್ಲಿ. ಸೊ ಇವಾಗ ಹುಬ್ಳಿ ಹತ್ರ ಉಣ್ಕಲ್ಕೆರೆ ಎಲ್ಲರೂ ಕೇಳಿರ್ತೀರ. ಸೊ ಅದು ನೀವು ನೋಡ್ತಾ ಇರೋದು. ನಾನು ಬಸ್ಸಲ್ಲಿ ಕೂತ್ಕೊಂಡೆ ಸ್ವಲ್ಪ ಶೂಟ್ ಮಾಡ್ಕೊಂಡ್ವಿ. ಅಕಸ್ಮಾತ್ ನಾವು ಬಸ್ಸಲ್ಲಲ್ಲದೆ ಬೈಕ್ ತೊಗೊಂಡು ಬಂದಿದ್ದರೆ ಇಲ್ಲಿ ಎಲ್ಲ ಸುತ್ತಾಡ್ಕೊಂಡು ಹೋಗ್ಬೋದು ಅಂತ ಪ್ಲ್ಯಾನ್ ಇತ್ತು. ಬಟ್ ಹೋಗೋಕ್ಕಾಗಲಿಲ್ಲ. ಅದರಲ್ಲೂ ಸಿಕ್ಕಾಪಟ್ಟೆ ಮಳೆ ಅಲ್ವಾ, ಬೈಕ್ ಜರ್ನಿ ಅಷ್ಟೊಂದು ಸೇಫ್ ಅಲ್ಲ ಅಂತ ಹೇಳಿ ನಾವು ಬಸ್ಸಲ್ಲಿ ಬಂದ್ವಿ. ಇನ್ನೊಂದು ಸಾರಿ ಯಾವಾಗಾದ್ರೂ ಇಲ್ಲಿ ಭೇಟಿ ಆಗಲೇಬೇಕು ಅನ್ನೋದಿದೆ. ನೋಡೋಣ ಯಾವಾಗ ಟೈಮ್ ಬರುತ್ತೆ ಅಂತ ಹೇಳಿ. ಇವಾಗ ನಮ್ಮ ಮನೆ ದೇವ್ರಿಗೆ ಬಂದಾಯಿತು. ಹುಬ್ಳಿಗೆ ಬಂದು ಸ್ವಲ್ಪ ನಡ್ಕೊಂಡು ಬಂದರೆ ಮುಂದೆ ಮನೆ ದೇವರು ಇದೆ, ಹುಬ್ಳಿಯಲ್ಲೇ ಇರೋದು. ಗಂಟಿಕೇರಿ ಓಣಿ ಅಂತ. ಅಲ್ಲಿ ಗಂಟಿಕೇರಿ ಬಸವೇಶ್ವರ ನಮ್ಮ ಮನೆ ದೇವರು. ನಮ್ಮ ಮನೆ ದೇವ್ರ ಹೆಸರು ಬಸವೇಶ್ವರ, ಗಂಟಿಕೇರಿ ಬಸವೇಶ್ವರ. ಇದ್ದವರೆಗೂ ಯಾರಿಗೂ ಕೂಡ ಗೊತ್ತಿರಲಿಲ್ಲ ಇದೇ ನಮ್ಮ ಮನೆ ದೇವರು ಅಂತ ಹೇಳಿ. ನಮಗಂತೂ ಸಿಕ್ಕಾಪಟ್ಟೆ ದೂರ ಆಗುತ್ತೆ, ಮುಧೋಳ್ ತಾಲೂಕಲ್ವ ನಮ್ಮದು. ಮುಧೋಳ್ ತಾಲೂಕಿಂದ ಹುಬ್ಳಿ ತುಂಬಾ ದೂರ ಆಗುತ್ತೆ. ಸೊ ನಾವು ಇಲ್ಲಿ ಬಂದೇ ಇರಲಿಲ್ಲ. ಇವಾಗ ನಾವು ಬರ್ತಾ ಇರೋದು ಮೂರನೇ ಸಾರಿ. ಫಸ್ಟ್ ಟೈಮ್ ನಾವು ಬಂದಿರೋದು ನನ್ನ ಮಗನ ಜವಳ ತೆಗ್ಸೋದಕ್ಕೆ ಬಂದಿದ್ದೆ. ಅದಾದಮೇಲೆ ಒಂದು ಸಾರಿ ಲಾಸ್ಟ್ ಟೈಮ್ ಬಂದಿರೋದು, ಹೋದ ವರ್ಷ ಬಂದಿದ್ವಿ. ಅದಾದಮೇಲೆ ಇವಾಗ ತಾನೇ ಬಂದಿರೋದು. ಹೋದ ವರ್ಷವೂ ತುಂಬಾ ಕಷ್ಟ ಆಯಿತು ಹುಡ್ಕಾಡೋದಕ್ಕೆ, ಇವಾಗೂ ಕೂಡ ತುಂಬಾ ಕಷ್ಟ ಆಯಿತು. ದಾರಿ ತಪ್ಪಿ ಬೇರೆ ಕಡೆ ಹೋಗಿದ್ವಿ. ಮತ್ತು ಹೆಂಗೋ ಹಂಗೆ ಹಿಂಗೆ ಕೇಳಿಕೊಂಡು ಮತ್ತೆ ಇವಾಗ ಲಾಸ್ಟ್ ಫೈನಲಿ ಬಂದು ಸೇರಿದ್ವಿ ಮನೆ ದೇವ್ರಿಗೆ. ಸೊ ಬಂದು ಸ್ವಲ್ಪ ದರ್ಶನ ಎಲ್ಲನೂ ಮಾಡ್ಕೊಂಡ್ವಿ. ಯಾರು ಇರಲಿಲ್ಲ ದೇವಸ್ಥಾನದಲ್ಲಿ, ಅರ್ಚಕರನ್ನ ಬಿಟ್ಟು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ವಿ. ದೇವಸ್ಥಾನದಲ್ಲಿ ಕೂತ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ, ಸಮಾಧಾನ ಸಿಕ್ಕಾಗುತ್ತೆ. ಸೊ ಸ್ವಲ್ಪ ಒಂದು ಜಾಸ್ತಿ ಟೈಮಿಗೆ ಕೂತ್ವಿ ನಾವು ದೇವಸ್ಥಾನದಲ್ಲಿ. ಸ್ವಲ್ಪ ಕೂತು ಮಕ್ಕಳೆಲ್ಲನೂ ಸ್ವಲ್ಪ ಆಟನೂ ಆಡಿಕೊಂಡ್ರು. ಹಂಗೆ ದರ್ಶನ ಮಾಡಿಕೊಂಡು ಅರ್ಚಕರಿಗೆ ಕೇಳಿ ಸ್ವಲ್ಪ ಅಭಿಷೇಕಕ್ಕೆಲ್ಲ ದುಡ್ಡೆಲ್ಲನೂ ಕೊಟ್ವಿ. ಮತ್ತು ಇಲ್ಲಿ ಅಭಿಷೇಕಕ್ಕೆ ಏನಾದರೂ ದುಡ್ಡನ್ನ ಕೊಟ್ಟರೆ ನಮಗೆ ಬರ್ತ್ಡೇ ಟೈಮ್ನಲ್ಲಿ, ಅಂದರೆ ನಮ್ಮ ಮಕ್ಕಳ ಬರ್ತ್ಡೇ ಡೇಟ್ನ ಅವರು ಬರೆದಿಟ್ಕೊಂಡಿರ್ತಾರೆ, ಆವಾಗ ನಮ್ಮ ಮನೆಗೆ ಪ್ರಸಾದನ ಕಳಿಸ್ತಾರೆ. ಇವಾಗ 2 ವರ್ಷ ಆಯಿತು ನಮ್ಮ ಮನೆಗೆ ಪ್ರಸಾದನ ಕಳಿಸ್ತಾ ಇದ್ದಾರೆ. ಯಾಕೆಂದರೆ ನಾವಿಲ್ಲಿ ಬಂದಿರೋದೇ ನಮ್ಮ ಗುಂಡಣ್ಣನ ಬರ್ತ್ಡೇ ಟೈಮ್ನಲ್ಲಲ್ವಾ. ಆವಾಗ ಇವಾಗ ಗುಂಡಣ್ಣಂದು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಬರ್ತ್ಡೇ ಎರಡೂ ಆಯಿತು. ಎರಡು ಟೈಮ್ನಲ್ಲೂ ನಮಗೆ ನಮ್ಮ ಮನೆ ದೇವ್ರ ಪ್ರಸಾದ ಸಿಕ್ಕಿತ್ತು. ಸೊ ಇವಾಗೂ ಕೂಡ ಅಷ್ಟೇ ಮತ್ತೆ ನಾವು ಬರ್ಸಿದ್ದೀವಿ. ಮತ್ತು ಕಾಲ್ ಮಾಡಿ ಹೇಳಿದ್ರು ಕೂಡ ಅವ್ರು ಮಾಡ್ತಾರೆ. ನಮಗೆ ಟೈಮ್ ಸಿಕ್ಕಾಗ ನಾವು ಬಂದು ದರ್ಶನ ಮುಗಿಸ್ಕೊಂಡು ಆಮೇಲೆ ಅಭಿಷೇಕಕ್ಕೆ ಪ್ರಸಾದ ಎಲ್ಲ ತಗೊಂಡು ಹೋಗ್ಬೋದು. ಮತ್ತು ಯಾರಿಗೂ ಕೂಡ ಬಸವೇಶ್ವರ ನಮ್ಮ ಮನೆ ದೇವರು ಹುಬ್ಳೀಲಿರೋದು ಅಂತ ಗೊತ್ತಿತ್ತು, ಎಲ್ಲಿರೋದು ಮತ್ತು ಈ ದೇವಸ್ಥಾನ ಎಲ್ಲಿದೆ ಏನು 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 ಅಂತ ಕೂಡ ನಮಗೆ ಗೊತ್ತಿರಲಿಲ್ಲ. ಅಂದರೆ ನಮ್ಮ ಅತ್ತೆ ಮಾವನಿಗೂ ಕೂಡ ಗೊತ್ತಿರಲಿಲ್ಲ, ಯಾರೂ ಬಂದಿರಲಿಲ್ಲ. ಲಾಸ್ಟ್ ಟೈಮ್ ನಮ್ಮ ಗುಂಡಣ್ಣನ ಬರ್ತಡೇನಲ್ಲಿನೇ ಎಲ್ರಿಗೂ ಗೊತ್ತಾಗಿರೋದು. ಬಟ್ ಅಂದರೆ ಯಾವ ರೀತಿ ಇಲ್ಲೇ ಇರೋದು, ಇದೇ ನಮ್ಮ ಮನೆ ದೇವರು ಅಂತ ಯಾವ ರೀತಿ ಗೊತ್ತಾಯಿತು ಅಂತ ಅಂದರೆ, ಇವಾಗ ಎಲ್ಲ ಹಳಬ್ರು ಎಲ್ಲ ಅವರು ಬುಕ್ಕಲ್ಲಿ ಬರ್ಕೊಂಡಿರ್ತಾರಂತೆ. ಸೊ ಅವರಿಂದ ನಮಗೆ ಗೊತ್ತಾಗಿರೋದು ಹುಬ್ಳಿಲಿರೋ ಗಂಟಿಕೇರಿ ಬಸವೇಶ್ವರ ನಿಮ್ಮ ಮನೆ ದೇವರು ಅಂತ ಅವರೇ ಹೇಳಿದ್ದು. ನಾವು ಅಲ್ಲಿವರೆಗೂ ಕೂಡ ಕಟ್ಪಟ್ಟಿಯಲ್ಲಿರುವಂಥ ಜಮಖಂಡಿ ಕಟ್ಪಟ್ಟಿಯಲ್ಲಿರೋ ಬಸವಣ್ಣನಿಗೆ ನಡ್ಕೋತಾ ಇದ್ವಿ. ಸೊ ಇವಾಗ ಗೊತ್ತಾದಮೇಲೆ ಮತ್ತು ಬೆಳವಡಿನಲ್ಲಿ ನಾವಿರೋದಲ್ವ, ಬೆಳವಡಿಯಿಂದ ಹುಬ್ಳಿ ಕೂಡ ಸ್ವಲ್ಪ ಸಮೀಪ ಆಗುತ್ತೆ. ಆದರೆ ನಮ್ಮ ಮುಧೋಳಿಂದ ತುಂಬಾ ದೂರ ಆಗುತ್ತೆ ಹುಬ್ಳಿ. ಸೊ ಹಂಗಾಗಿ ಯಾರು ಕೂಡ ಬಂದಿರಲಿಲ್ಲ. ಸೊ ಇವಾಗ ನಮಗೆ ಸಮೀಪ ಆಗಿರೋದ್ರಿಂದ 2 ಸಾರಿ ನಾವು ಬಂದು ಭೇಟಿಯಾಗಿದ್ದೀವಿ, ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಮೂರನೇ ಸಾರಿ ಗುಂಡಣ್ಣನ ಬರ್ತಡೇ, ಮತ್ತು ಅದಾದಮೇಲೆ ಒಂದು ಸಾರಿ ಬಂದಿದ್ವಿ. ಇವಾಗ ಮೂರನೇ ಸಾರಿ ನಾವು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇರೋದು. ಸಮೀಪ ಇದ್ದರೆ ನಾವು ಪದೇ ಪದೇ ಬಂದೇ ಬರ್ತೀವಿ, ದೂರ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಬರೋದಕ್ಕೆ. ವರ್ಷದಲ್ಲಿ ಒಂದು ಸಾರಿನಾದರೂ ಬಂದು ದರ್ಶನ ಮಾಡ್ಕೊಂಡು ಹೋಗಬೇಕು ಅನ್ನೋದಿದೆ. ಗುಂಡಣ್ಣ ಬಂದಾಗಿಂದನೂ ಈ ಆಮೆಗೆನೆ ನಮಸ್ಕಾರ ಹೊಡಿತಾ ಇದ್ದಾನೆ. ಒಂದು ಏನಿಲ್ಲ ಅಂದ್ರೂ ಒಂದು 20 ಬಾರಿನಾದರೂ ಅವ್ನು ನಮಸ್ಕಾರ ಮಾಡಿರ್ಬೋದು. ಅಲ್ಲಿ ಸಕ್ಕರೆ ಮತ್ತು ಪುಟಾಣಿನ ಹಾಕಿದ್ದಾರೆ. ಬರ್ತಾನೆ, ನಮಸ್ಕಾರ ಮಾಡ್ತಾನೆ, ಒಂದು ಕಾಳು ತೊಗೊಂಡು ಬಾಯಿಗೆ ಹಾಕುತ್ತಾನೆ, ಹಿಂಗೆ ಮಾಡ್ತಾ ಇದ್ದಾನೆ. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ತುಂಬ ದೂರ ಆಗುತ್ತಲ್ವ ಸ್ವಲ್ಪ, ಸೊ ಹಂಗಾಗಿ ದಾರೀಲಿ ವಾಪಸ್ ಬರಬೇಕಾದ್ರೆ ಅಲ್ಲಿ ಸೇಲ್ಗಳಿತ್ತು ಸಾಕಷ್ಟು. ಅಲ್ಲಿ ಮತ್ತು ಸ್ವೆಟರು ಮತ್ತು ಕ್ಯಾಪ್ಗಳೆಲ್ಲನೂ ಇತ್ತು. ಚಳಿ ಚಳಿ ಇರೋದ್ರಿಂದ ಗುಂಡಣ್ಣನಿಗೆ ಮತ್ತು ಆರಾಧ್ಯಗೆ ಒಂದೊಂದು ಸೆಟ್ ನಾನು ಕ್ಯಾಪ್ನ ತಗೊಂಡೆ. ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲನೂ. ಮತ್ತು ಮುಂದೆ ಬಂದರೆ ಇನ್ನೂ ಸಾಕಷ್ಟು ಸೇಲ್ಗಳಿತ್ತು.
ಸೇಲ್ಗಳು ನೋಡಿ ಎಷ್ಟದ.
ಅಲ್ಲಿ ನಾನು ಸೇಲ್ಗಳನ್ನ ಹಂಗೆ ನೋಡ್ಕೊಂಡು ಬರ್ತಾ ಇದ್ದೆ, ಏನು ತಗೋಬೇಕು ಅಂತ ಏನಿರಲಿಲ್ಲ. ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ. ಆದರೆ 10 ರುಪಿ ಸೇಲ್, 10 ರುಪಿ ಸೇಲ್ ಅಂತ ಕೂಗ್ತಾ ಇದ್ರು. 10 ರುಪಿಗೆ ಏನು ಸಿಗುತ್ತೆ ಅಂತ ನೋಡೋಣ ಅಂತ ಬಂದ್ವಿ. 10 ರುಪಿಯಿಂದ ಇಟ್ಕೊಂಡು 1000ದವರೆಗೂ ಎಲ್ಲ ಕಲೆಕ್ಷನ್ಸ್ ಕೂಡ ಇತ್ತು. ನಾನು ಒಳಗಡೆ ಹೋಗಿ ನೋಡಿದೆ. ಆದರೆ ಸ್ವಲ್ಪ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಏನೋ ಓಕೆ ಅನ್ನೋ ರೀತಿ ಇತ್ತು. ಆದರೆ ಮತ್ತೆ ನಾವು ಜಾಸ್ತಿ ದುಡ್ಡನ್ನ ಕೊಟ್ಟು ತಗೋಬೇಕಂತ ಹೋದರೆ ಐಟಮ್ಸು ಕೂಡ ದುಡ್ಡಿಗೆ ತಕ್ಕಾಗಿರಲಿಲ್ಲ. ನನಗೆ ಕಾಸ್ಟ್ಲಿ ಅಂತ ಅನ್ನಿಸ್ತು. ನಾವು ಡಿ ಮಾರ್ಟು ಮತ್ತು ಈ ಮಾರ್ಟ್ಗಳಲ್ಲೆಲ್ಲ ಸೂಪರ್ ಬಜಾರ್ ಈ ರೀತಿ ಎಲ್ಲ ಹೋಗಿ ಪರ್ಚೇಸ್ ಮಾಡ್ತಾ ಇರ್ತೀವಲ್ವ, ಸೊ ಅಲ್ಲಿ ಬೆಲೆಗೂ ಇಲ್ಲಿ ಬೆಲೆಗೂ ತುಂಬಾ ವ್ಯತ್ಯಾಸ ಅಂತ ನನಗನ್ನಿಸ್ತು. ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾನೇನು ತಗೊಳಕ್ಕೆ ಹೋಗಲಿಲ್ಲ, ಜಾಸ್ತಿ ದೊಡ್ಡ ದೊಡ್ಡ ಐಟಮ್ ಏನೂ ತಗೊಳ್ಳಿಲ್ಲ. ನಾನು ನೋಡಿದೆ, ಕಂಪ್ಯಾರಿಸನ್ ಮಾಡಿ ನೋಡಿದೆ. ನಾನು ಯಾವಾಗಲೂ ಡಿ ಮಾರ್ಟಲ್ಲಿ ಹೋಗಿ ಪರ್ಚೇಸ್ ಮಾಡ್ತಾ ಇರ್ತೀನಲ್ವ, ಸೊ ನನಗೆ ನೋಡಿದಾಗ ಸ್ವಲ್ಪ ಜಾಸ್ತಿ ಬೆಲೆ ಅಂತ ಅನ್ನಿಸ್ತು. ಸೊ ಹಂಗಾಗಿ ತಗೊಳಕ್ಕೆ ಹೋಗಲಿಲ್ಲ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಕುಂಕುಮದ ಡಬ್ಬನ ತಗೊಂಡು ಹೋಗಬೇಕು ಮನೆಗೆ ಅಂತ ಅಂದ್ಕೊಂಡು ಇದೊಂದು ಕುಂಕುಮದ ಡಬ್ಬನ ಪರ್ಚೇಸ್ ಮಾಡಿದೆ. ಮತ್ತು ಇಲ್ಲಿ ಬಂದು ಫ್ಲವರ್ ಪಾಟ್ನಾದರೂ ತಗೋಬೇಕು ಅಂತ ನೋಡಿದೆ. ಫ್ಲವರ್ ಪಾಟ್ನ ತಗೋಬೇಕು ಅಂತ ಹೇಳಿ ಅಲ್ಲಿ ರೇಟ್ನ ಅವ್ರು ಬರ್ದಿರಲಿಲ್ಲ. ಸೊ ಹಂಗಾಗಿ ರೇಟ್ನ ಕೇಳಿದೆ ನಾನು. ರೇಟ್ ಕೇಳಿದಾಗ ಅವರು 350 ಅಂತ ಹೇಳಿದ್ರು. ನನಗೆ ಶಾಕ್ ಆಯಿತು, ಯಾಕೆಂದರೆ ನಾನು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ದೀನಿ ನಾನೀಗಾಗಲೇ. 250 ಮತ್ತು 199 ಈ ರೀತಿ ರೇಟ್ ಇದೆ. ಸೊ ಅಲ್ಲಿಗೂ ಇಲ್ಲಿಗೂ ಇಷ್ಟೊಂದು ವ್ಯತ್ಯಾಸ, ಬೇಡವೇ ಬೇಡ ಅಂತ ಬಿಟ್ಟಾಕಿದೆ. ಸೊ ಮತ್ತೆ ಅದಾದಮೇಲೆ ಏನೂ ತಗೊಳಕ್ಕೆ ಹೋಗಲಿಲ್ಲ. ಇಲ್ಲಿ ಬಂದು 10 ರುಪಿ ಸೇಲ್ನ ನೋಡ್ತಾ ಇದ್ದೆ. 10 ರುಪಿ ಈ ಸ್ಪೂನು, ಚಿಕ್ಕ ಪುಟ್ಟ ಸ್ಪೂನ್ಗಳೆಲ್ಲ ಇದು 10 ರುಪಿಗೆ ಒಂದು ಸ್ಪೂನು ಈ ರೀತಿಯಾಗಿರೋದ್ರಿಂದ ಸ್ವಲ್ಪ ಕೆಲವೊಂದಿಷ್ಟು ಐಟಮ್ಸ್ನ ತಗೊಂಡೆ ಅಷ್ಟೇ, ಮನೆಗೆ ಬೇಕಾಗುತ್ತೆ ಅಂತ ಹೇಳಿ ಜಾಸ್ತಿ ಏನು ತಗೊಳಕ್ಕೆ ಹೋಗಲಿಲ್ಲ. ಸೇಫ್ಟಿ ಪಿನ್ನು ಮತ್ತು ಮಕ್ಕಳಿಗೆಲ್ಲ ರಬ್ಬರ್ ಬ್ಯಾಂಡು ಇಂಥವೆಲ್ಲ ಸಣ್ಣ ಪುಟ್ಟ ಐಟಮ್ಸ್ ಮಾತ್ರ ತಗೊಂಡೆ. ಶಾಪಿಂಗ್ ಮುಗಿಸ್ಕೊಂಡು ಸೀದಾ ಮತ್ತೆ ನಾವು ಬಸ್ ಹತ್ಕೊಂಡು, ಧಾರವಾಡ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಇದು ರಾಣಿ ಚೆನ್ನಮ್ಮ ಸರ್ಕಲ್ಲು. ಈ ಚೆನ್ನಮ್ಮ ಸರ್ಕಲ್ನ ನೋಡ್ತಾ ಇದ್ದಂಗೆ ಅಮ್ಮ ನಾವು ಸಣ್ಣವರಿದ್ದಾಗ ಹೇಳ್ತಾ ಇದ್ರು, ಅಣ್ಣವ್ರ ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ನಾವು ಅಲ್ಲೇ ಇದ್ವಿ, ನಾವು ಮೇಲ್ಗಡೆ ನಿಂತಿದ್ವಿ, ನೋಡಿ ನೋಡಿ ಅಂತ ತೋರಿಸ್ತಾ ಇದ್ರು. ಸೊ ಅದು ನೆನಪಾಗಿ ಸ್ವಲ್ಪ ಏನೋ ಒಂದು ಬ್ಯಾಕ್ ಮೆಮೊರೀಸ್ಗೆಲ್ಲ ಹೋದ್ವಿ. ಇದು ಧಾರವಾಡ ಬಂದ್ವಿ, ಪೇಡ, ಧಾರವಾಡ ಪೇಡ ನಗರಿ. ಸೊ ಧಾರವಾಡದಿಂದ ಸೀದಾ ಮತ್ತೆ ಬಸ್ ಹತ್ಕೊಂಡು ಬೆಳವಡಿ ಬಸ್ ಹತ್ಕೊಂಡು ಬೆಳವಡಿಗೆ ಬಂದ್ವಿ. ಮನೆ ಹತ್ರ ಇದ್ದೀವಿ ಇವಾಗ, ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಬಂದು ರೀಚ್ ಆಗೋ ಅಷ್ಟರಲ್ಲಿ ಸುಮಾರು 5 ಗಂಟೆ 5:30 ಎಲ್ಲ ಆಗಿತ್ತು. ಮನೆಗೆ ಬರೋ ಅಷ್ಟರಲ್ಲೇ ಆರು ಮೊನ್ನೆ ಆಟಿಕೆ ಸಾಮಾನನ್ನ ಆರ್ಡರ್ ಹಾಕಿದ್ಲು ಆನ್ಲೈನಲ್ಲಿ. ಸೊ ಅದು ಕೂಡ ಬಂದಿತ್ತು. ಪಕ್ಕದ ಮನೆಯವರು ಎತ್ತಿ ಇಟ್ಕೊಂಡಿದ್ರು. ಬಂದಿದ್ದ ತಕ್ಷಣವೇ ಅದೇ ಒಂದು ಸಾರಿ ಒಂದು ಸ್ವಲ್ಪ ಹೊತ್ತು ಟೈಮ್ ಹೋಯಿತು. ಅದ್ರ ಜೊತೆಗೇನೆ ಆಟ ಆಡ್ಕೊಂಡು ಕೂತ್ಲು ಅವಳು. ಬಟ್ಟೆನೂ ಚೇಂಜ್ ಮಾಡು ಅಂದ್ರೆ ಮಾಡಲಿಲ್ಲ. ಅದನ್ನ ಮೊದಲು ಓಪನ್ ಮಾಡಿ ಅದೆಲ್ಲನೂ ಜೋಡಿಸಿ ಸ್ಟಿಕ್ಕರ್ಸ್ ಎಲ್ಲನೂ ಅಂಟಿಸಿ ಅದಾದಮೇಲೆ ಅವಳು ಫ್ರೆಶ್ ಆದಳು. ಸೊ ಅವಳ ಜೊತೆಗೇ ಸ್ವಲ್ಪ ಹೊತ್ತು ಟೈಮ್ ಹೋಯಿತು ನಮ್ಮದು. ಒಂದು ವರ್ಷ ಆಯಿತು ಅವಳು ನನಗೆ ಕಿಚನ್ ಸೆಟ್ ಬೇಕಮ್ಮ ಅಂತ ನಾನು ಪೀಡಿಸ್ತಾ ಇದ್ಲು. ಬಟ್ ಆವಾಗಲೆಲ್ಲ ಸಣ್ಣ ಚಿಕ್ಕವಳಿದ್ಲು, ಏನಾದರೂ ಹೇಳಿದಾಗ ಸುಮ್ಮನಾಗ್ತಾ ಇದ್ಲು. ಬಂದಿದೆ, ಆರ್ಡರ್ ಕೊಟ್ಟಿದ್ದೀನಿ, ಬಟ್ ಬರ್ತಾ ಇಲ್ಲ, ಹಂಗೆಮ್ಮ ಹಿಂಗಮ್ಮ ಅಂತ ಹೇಳ್ತಾ ಇದ್ದೆ. ಬಟ್ ಅವಳು ಯಾವ ರೀತಿ ದೊಡ್ಡವಳಾಗ್ತಾಳೆ ಇವಾಗ, ಅವಳು ಕೇಳೋ ಕ್ವಶನ್ಗೆ ಅವಳು ನಮಗೆ ಹೇಳ್ತಾಳೆ, ಸುಳ್ಳು ಹೇಳ್ತೀರಾ ಹಂಗೆ ಹಿಂಗೆ ಅಂತ ಹೇಳಿದಾಗ ನಮಗೂ ಕೂಡ ಬೇಜಾರಾಯಿತು. ಸೊ ಇರಲಿ, ಅವಳಿಗಿನ್ನ ಜಾಸ್ತಿ ಹೆಚ್ಚಿನ ಖುಷಿ ಯಾವುದು ಅಂತ ಹೇಳಿಬಿಟ್ಟು ನೋಡಿಕೊಂಡು ಕಡಿಮೆ ಬಜೆಟಲ್ಲಿರೋದನ್ನು ಕಿಚನ್ ಸೆಟ್ ತರಿಸ್ಕೊಟ್ಟೆ. ಬಂದ ತಕ್ಷಣವೇ ಅವಳು ಎಷ್ಟು ಖುಷಿ ಆದ್ಲು ಅದನ್ನು ನೋಡಿದಾಗ. ಈ
ಸ್ಟಿಕ್ಕರ್ ತೆಗಿ, ಓಪನ್ ಮಾಡಲ್ಲ.
ರೀತಿ ಖುಷಿ ಪಡೋದಕ್ಕೆ ಅವಳು ಒಂದು ವರ್ಷ ಕಾಯಬೇಕಾಯ್ತು ಪಾಪ. ಅದನ್ನ ನೋಡಿದಾಗ ನಮಗೂ ಕೂಡ ಖುಷಿ ಆಯಿತು, ಪಾಪ ಎಷ್ಟು ಅವಳು ಆಸೆ ಪಡ್ತಾ ಇದ್ಲು ಅಂತ ಹೇಳಿ. ಆಯ್ತು ಅಂತ ತರಿಸ್ಕೊಟ್ಟೆ, ಖುಷಿಯಿಂದ ಆಟ ಆಡ್ತಾ ಇದ್ದಾಳೆ. ಓಕೆ, ಇವತ್ತಿನ ನಮ್ಮ ದಿನ ಈ ರೀತಿ ಇತ್ತು. I hope ನಿಮಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿರುತ್ತೆ.
open ಮಾಡಬೇಡ ಈಗ ಅದನ್ನ.
ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದನ್ನ ಓಪನ್ ಮಾಡು, ಅದನ್ನ ಇದು ಮಾಡು.
ಬಾಯ್.